ನಮಸ್ತೆ, ನನ್ನ ಹೆಸರು ನಾಗರತ್ನ ಅಂತೇಳಿ. ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷೆಯಾಗಿ, ಮಹಿಳಾ ಸಂಘದ ಅಧ್ಯಕ್ಷೆಯಾಗಿ ಮತ್ತು ಬಿ ಜೆ ಪಿನಲ್ಲೂ ವಾರ್ಡ್ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಏನಂದರೆ ಹನ್ನೆರಡನೇ ವರ್ಷದ ಶಂಕುಸ್ಥಾಪನೆ ಮತ್ತು ಕುಂಭಾಭಿಷೇಕ ಎಲ್ಲಮ್ಮ ದೇವಸ್ಥಾನದ್ದು ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಹೆಣ್ಮಕ್ಳು ಜೊತೆಗೂಡಿ ಎಲ್ಲ ಕಳಶ ಸ್ಥಾಪನೆ ಆಗಲಿ, ಕಳಶ ಹೊರೋದಾಗಲಿ ಮೂರು ದಿನದಿಂದ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಇವತ್ತಿನ ದಿನ ಕೊನೆಯ ದಿನ, ಎಲ್ಲ ಗಣ್ಯ ಗಣ್ಯ ವ್ಯಕ್ತಿಗಳು ಬಂದಿದ್ದರು, ಎಲ್ಲರೂ ಆಶೀರ್ವಾದನೂ ಸಿಕ್ತು. ಹೆಣ್ಮಕ್ಳು ತುಂಬ ಖುಷಿಯಾಗಿ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಇದು ತುಂಬ ನೇತೃತ್ವ ಇದೆ. ಇದು ರಮೇಶಣ್ಣವರಿಂದ ಇದು ನಡೀತಾ ಇದೆ ಕಾರ್ಯಕ್ರಮಗಳೆಲ್ಲ.
ಎಂ ರಮೇಶ್, ಬಿಳೇಕಳ್ಳಿ ಗ್ರಾಮದ ಎಲ್ಲಮ್ಮನ ದೇವಿ ಕೃಪೆ. ಆದರೆ ಗ್ರಾಮಸ್ಥರು ಎಲ್ಲ ಸೇರಿ, ನಮ್ಮ ಗ್ರಾಮದ ಜನ ಎಲ್ಲ ಸೇರಿ ನಮ್ಮ ಎಲ್ಲಮ್ಮನಿಗೆ ಕುಂಭಾಭಿಷೇಕ ಯಶಸ್ವಿಯಾಗಿ ಮಾಡಿದ್ದಾರೆ.
ನಮ್ಮ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ದೇವಸ್ಥಾನದಲ್ಲಿ ಪೂಜೆಗಳು ನಡೀತಾ ಬಂದಿದ್ದಾವೆ. ಈಗ ನಾವೆಲ್ಲ ಮೂರನೇ ಮೂರು ನಾಲ್ಕನೇ ಚಿಕ್ಕಪ್ಪ ನಾಲ್ಕು ಮೂರನೇ ತಲೆಮಾರಿನವರು ನಾವು ಇದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಬರ್ತಾ ಇದ್ದೀವಿ.
ಮೂರನೇ ತಲೆಮಾರು.
ನಾನು ಸ್ವಲ್ಪ ಹೊರಗಡೆ ಇದ್ದೀನಿ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ. ಇನ್ನು ಮುಂದೆ ಇಲ್ಲೇ ಬಂದು ಈ ದೇವಿ ಇದು ಇದನ್ನು ಕಾರ್ಯಕ್ರಮನ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ಈ ಈ ಈ ಒಂದು ಸಂದರ್ಭದಲ್ಲಿ ಹೇಳೋದು ಏನಂದರೆ, ಅನ್ನದ ಸಮರ್ಪಣೆ ನನ್ನ ಕಡೆಯಿಂದ ನಡೆದಿದೆ. ಅದರಿಂದ ಇನ್ನು ಮುಂದೆ ಮುಂದೆ ಹೆಚ್ಚಾಗಿ ಅನ್ನ ಸಮರ್ಪಣೆ ಮಾಡೋದು ನನ್ನ ಕರ್ತವ್ಯವಾಗಿರ್ತದೆ. ದೇವರಿಗೆ ಇನ್ನೂ ಭಾಳ ಮಾಡೋದು ಇದೆ, ನನಗೆ ಯಾವುದೋ ಒಂದು ಕೆಲಸ ಆಗಬೇಕಾಗಿದೆ. ಅದಾದ ತಕ್ಷಣ ನಮ್ಮ ಬ ಭರ್ಜರಿಯಾಗಿ ಭಯಂಕರವಾಗಿ ಮಾಡ್ತೀವಿ. ಅದರಿಂದ ಇನ್ನು ನಮ್ಮ ಎಲ್ಲ ನಮ್ಮ ಸಹೋದರರು ತುಂಬ ಜನ ಇದ್ದಾರೆ, ನಮ್ಮ ಬ್ರದರ್ಸ್, ಅವ್ರಿಗೆಲ್ಲ ನಾನೇ ಸ್ವಲ್ಪ ದೊಡ್ಡವನು, ಹಿರಿಯನು. ಅದರಿಂದ ಇನ್ನೆಲ್ಲ ಅವ್ರ ಮುಂದೆ ಅವರು ಅವ್ರ ಮುಂದೆ ನಾವು ಹಿಂದೆ ನಡ್ಸ್ಕೊಂಡು ಹೋಗ್ತೀವಿ.
ನಮ್ಮ ಯಲ್ಲಪ್ಪ ನಮ್ಮ ದೊಡ್ಡಪ್ಪರು, ಆಮೇಲೆ ನಮ್ಮ ಚಿಕ್ಕಪ್ಪಂದಿರು ಎಲ್ಲರೂ ಬಂದು ಸೇರಿದ್ದಾರೆ. ಬಿಳೆಕಳ್ಳಿಯಲ್ಲಿ ಎಲ್ಲ ವ್ಯಕ್ತಿಗಳು ಬಂದು ಸೇರಿದ್ದಾರೆ. ದಿಲೀಪ್ ಸ್ಕೂಲು ಕೃಷ್ಣಪ್ಪವ್ರು ಬಂದಿದ್ದರು. ನಮ್ಮ
ಮುನಿಯಲ್ಲಪ್ಪ ಮುನಿಯಲ್ಲಪ್ಪ ಚಿಕ್ಕಪ್ಪ ಈರಪ್ಪ
ಈರಪ್ಪ.
ಶ್ರೀನಿವಾಸ ಕಲ್ಯಾಣ ಮಂಟಪ ಕಲ್ಯಾಣ ಮಂಟಪ ಈರಪ್ಪವ್ರು ಬಂದಿದ್ದರು.
ಈರಪ್ಪ ಈರಪ್ಪ
ಇನ್ನೂ ಸುಮಾರು ಜನ ಗ್ರಾಮಸ್ಥರೆಲ್ಲ ಬಂದು ಭಾಗಿಯಾಗಿದ್ದರು. ಅವ್ರಿಗೂ ಎಲ್ಲ ನಮ್ಮ ನಮ್ಮ ಕಡೆಯಿಂದ ಅಭಿನಂದನೆಗಳು.
ಎಲ್ಲರನ್ನೂ ಅಭಿನಂದನೆಗಳು,
ಗ್ರಾಮಸ್ಥರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಗ್ರಾಮ ಗ್ರಾಮಸ್ಥರಿಂದ ನಾವು ಏನು
ಗ್ರಾಮಸ್ಥರಿಗೆ ಅಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಾ? ಧನ್ಯವಾದಗಳು.
ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದ.
ಅದೇ ಎಲ್ರಿಗೂ ನಮ್ಮ ಕಡೆಯಿಂದ ತುಂಬ ಶುಭ ಕೋರ್ತೀವಿ.
ಒಂದು ಸಹಕಾರ ಕೊಟ್ಟದಕ್ಕೆ ನಮ್ಮ ಧನ್ಯವಾದ.
ಎಲ್ಲ ನಮ್ಮ ಬಾಲಕೃಷ್ಣ ಅಣ್ಣವರು ತುಂಬ ಇದು ಮಾಡಿದ್ದಾರೆ. ನಮ್ಮ ರಮೇಶ್ ಮಾವನವರು ತುಂಬ ಇಷ್ಟು ಮಾಡಿದ್ದಾರೆ. ತುಂಬ ಅವ್ರ ಕಡೆಯಿಂದ ಎಲ್ಲ ಸಪೋರ್ಟು ಚೆನ್ನಾಗಾಗಿ ಈ ದೇವಸ್ಥಾನದ ಕಾರ್ಯ ಇಷ್ಟು ಮಾತ್ರ ಆಯಿತು. ಇನ್ನೂ ಬರೋ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ನಮ್ಮ ಮನಸ್ಸಲ್ಲಿದೆ. ನೋಡೋಣ, ಆ ದೇವರು ಕೃಪೆನ, ತಾಯಿ ಎಲ್ಲಮ್ಮನ ಕೃಪೆ, ನಾವೆಲ್ಲರೂ ಸೇರಿ ಇನ್ನೂ ಚೆನ್ನಾಗಿ ಮಾಡೋಣ ಅನ್ನೋದು ಮನೋಭಾವ ನಮ್ಮ ಜ ಮನಸ್ಸಲ್ಲಿದೆ.
ಇವತ್ತಿನ ದಿವಸ ಸುಮಾರು ಹತ್ತು ಹನ್ನೆರಡು ವರ್ಷದಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಪೂಜೆ ಪುರಸ್ಕಾರಗಳೆಲ್ಲ ಭಾರಿ ವಿಜೃಂಭಣೆಯಿಂದ ನಡೀತಾ ಐತೆ. ಅದಕ್ಕೆ ಸುಮಾರು ಗ್ರಾಮದ ದಾನಿಗಳು ಸಹ ಹೆಚ್ಚಾಗಿ ಪ್ರೋತ್ಸಾಹ ಕೊಟ್ಟು ಇವತ್ತು ಭಾರಿ ವಿಜೃಂಭಣೆಯಿಂದ ನಡೆದಿರೋದಕ್ಕೆ ನಮಗಂತೂ ಗ್ರಾಮಸ್ಥರಿಗೆ ಭಾರಿ ಸಂತೋಷ. ಆದರೆ ಇವತ್ತಿನ ದಿವಸ ಎಲ್ಲರೂ ಸೇರಿ ನಡೆಸಿರೋದು ಒಂದು ವಿಶೇಷತೆ ಇದೆ. ಆದ್ದರಿಂದ ಈ ತ ಇದೇ ಥರ ಕಾರ್ಯಕ್ರಮಗಳು ಮುಂದೆ ಇನ್ನೂ ಮುಂದುವರಿತವೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಚೆನ್ನಾಗಿ ನಡೆಸ್ತಾರೆ ಅಂತೇಳಿ ನನ್ನ ಭಾವನೆ. ಆದ್ದರಿಂದ ಎಲ್ಲರೂ ಇವತ್ತು ಕಾರ್ಯಕ್ರಮನ ವಿಶೇಷವಾಗಿ ಅಭಿನಂದಿಸಿದ್ದಾರೆ. ಕಾರ್ಯಕ್ರಮನ ಭಾರಿ ಯಶಸ್ಸುಗೊಳಿಸಿದ್ದಾರೆ. ಆದ್ದರಿಂದ ಇದು ಪುರಾತನವಾದ ಯಲ್ಲಮ್ಮನ ದೇವಸ್ಥಾನ. ಇದಕ್ಕೆ ಆವತ್ತಿಂದನೂ ಭಾರಿ ವಿಶೇಷವಾದ ಒಂದು ಸ್ಥಾನ. ಆದ್ದರಿಂದ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಭಾರಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಜನಗಳ ಪ್ರೋತ್ಸಾಹ ಎಲ್ಲನೂ ಹೆಚ್ಚಾಗಿ ಇದೆ. ಆದ್ದರಿಂದ ಇವತ್ತಿನ ಈ ಕಾರ್ಯಕ್ರಮ ಎಲ್ಲರೂ ಊರಿನ ಮುಖಂಡರ ಮುಖಾಂತರ ಎಲ್ಲ ಕಾರ್ಯಕ್ರಮನೂ ಭಾರಿ ಯಶಸ್ಸುಗೊಳಿಸಿರೋದ್ರಿಂದ ತುಂಬ ಸಂತೋಷ ಆಗಿದೆ.
ಹೆಸರು ಬಿಳೇಕಳ್ಳಿ ಗ್ರಾಮದಲ್ಲಿ ತುಂಬ ತುಂಬ ಹಳೆಯ ಪುರಾತನವಾದ ದೇವಸ್ಥಾನ. ತುಂಬ ಚೆನ್ನಾಗಿ ನಾವು ಹತ್ತು ಹತ್ತು ವರ್ಷದಿಂದ ಹತ್ತು ಹನ್ನೊಂದು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಬಿಳೇಕಳ್ಳಿ ಗ್ರಾಮಸ್ಥರು ಎಲ್ಲರೂ ಇದಕ್ಕೆಲ್ಲ ಕಾರಣ ಕಾರಣಕರ್ತರು ಎಲ್ಲ ಇರ್ತಾರೆ. ಈ ದೇವಸ್ಥಾನ ಇನ್ನೂ ಮುಂದೆ ಚೆನ್ನಾಗಿ ಬೆಳಿಬೇಕು, ಇನ್ನೂ ಚೆನ್ನಾಗಿ ಬೆಳಿಬೇಕು, ಇನ್ನೂ ದೊಡ್ಡ ಎಮ್ ಆರ್ ಇನ್ನೂ ಚೆನ್ನಾಗಿ ಬೆಳಿಬೇಕಂತ ನಾವು ಎಲ್ಲರೂ ಗ್ರಾಮಸ್ಥರನ್ನ ಕೇಳ್ಕೊತಾ ಇದ್ದೀವಿ.
ಸರ್, ರೇಣುಕಾ ಎಲ್ಲಮ್ಮ ತಾಯಿ ಬಗ್ಗೆ
ಪವಾಡಗಳಂದ್ರೆ ಈಗ ಈಗೇನು ಇಲ್ಲ. ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತನ ಕಾಲದಲ್ಲಿ ಒಬ್ಬರು ಪುಟ್ಟಣ್ಣ ಅಂತ ಇದ್ದರು,
ಎಲ್ಲಪ್ಪ ಫಸ್ಟು.
ಯಲ್ಲಪ್ಪ ಅಂತ ಇದ್ದರು, ಆಮೇಲೆ ಪುಟ್ಟಣ್ಣ ಅಂತ ಇದ್ದರು. ಅವ್ರ ಕಡೆಯಿಂದ ತುಂಬ ವಿಶೇಷತೆ ನಡೀತಾ ಇತ್ತು. ತುಂಬ ಪವರ್ ಪವರ್ಫುಲ್ಲು ಇದೆಲ್ಲ ಬರ್ತಾ ಇತ್ತು. ಈಗ ಜನ ತುಂಬ ಜನ ಸೇರ್ತಾಯಿದ್ರು.
ಜನನೂ ಜಾಸ್ತಿ ಬರೋರು.
ಈಗಲೂ ತುಂಬ ಜನ ಬರ್ತಾ ಇದ್ದಾರೆ, ಬೇರೆ ಬೇರೆ ಊರುಗಳಿಂದ ಬರ್ತಾ ಇದ್ದಾರೆ. ಅವರು ಇದರಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಏನು ಪೂಜೆ ಪುನಸ್ಕಾರಗಳೆಲ್ಲ ಚೆನ್ನಾಗಿ ನಡೀತಾ ಇದೆ.
ಏನೇನು ಕಾರ್ಯಕ್ರಮ?
ದೇಶದಲ್ಲಿ ಗಣೇಶ ಹೋಮ ಒಂದು ದಿವಸ ಒಂದು ದಿವಸ ಇಟ್ಕೊಂಡಿದ್ವಿ. ಆಮೇಲೆ ಸತ್ಯನಾರಾಯಣ ಪೂಜೆ, ಆಮೇಲೆ ಚಂಡಿ ಹೋಮ, ಗಣ ಹೋಮ ಎಲ್ಲ ಇಟ್ಕೊಂಡಿದ್ವಿ.
ಚಂಡಿ ಹೋಮ,
ಈಗ ಇವತ್ತಿನ ಕೊನೆ ದಿವಸ ಇದು. ಇದು ಕೊನೆ ದಿವಸ ಆಗಿರೋದ್ರಿಂದ ದೇವಿಗೆ ರಾಜಗೋಪುರಕ್ಕೆ ಕಳಶ ಸ್ಥಾಪನೆ ಮಾಡಿ, ಕಳಶ ಕಳಶದ್ದು ಸ್ಥಾ ಇದೆಲ್ಲ ಇದು ಮಾಡಿ, ನೀರು ಗಂಗೆ ಪೂಜೆ ಎಲ್ಲ ಮಾಡಿ, ಮೂರೊಂದು ಕಳಶದೆಲ್ಲ ಹಾಕಿ ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಚೆನ್ನಾಗಿ ಮಾಡಿದ್ದೀವಿ.
ಕಳಶಕ್ಕೆ ಕುಂಭಾಭಿಷೇಕ, ನೂರೊಂದು ಕಳಶ.
Okay sir, thank you sir, thank you.